Hi all, welcome to Suchilakshman vlog. ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತಲೇ ಅಂದ್ಕೊಳ್ತಾ ಇದ್ದೀನಿ. ಏನಪ್ಪ ಇದೆಲ್ಲ ತೋರಿಸ್ತಿದ್ದಾರೆ ಲಾಗ್ ಫಸ್ಟಲ್ಲೇ ಅಂತ ನೋಡ್ತಾ ಇದ್ದೀರಾ? ಏನಿಲ್ಲ, ನಾಳೆ ಏಕಾದಶಿ ಇದೆ ಅಲ್ವಾ, ಸೊ ಹಾಗೆ ಕೆಲಸ ಮುಗಿಸ್ಕೊಂಡು ಬಂದು ಬರೋವಾಗ ಸಾಮೆ ಆಮೇಲೆ ನವಣೆ ತಗೊಂಡು ನಿಂಬೆಹಣ್ಣು ಸ್ವಲ್ಪ ಬೇಕಿತ್ತು, ಸೊ ಅದನ್ನೆಲ್ಲ ತಗೊಂಡು ಬಂದೆ. ಸೊ ನವಣೆ ಅಥವಾ ಸಾಮೆ ಏನಾದರೂ ಮಾಡಬೇಕು ಅಂದರೆ ಸಿರಿಧಾನ್ಯಗಳು ಒಂದು 8 ಅವರ್ಸ್ ಆದರೂ ನೆನೆದ್ರೆ ಗ್ಯಾಸ್ಟ್ರಿಕ್ ಅದು ಇದು ಇಲ್ದಿರ ತುಂಬ ಹೆಲ್ತಿಗೆ ಚೆನ್ನಾಗಿರುತ್ತೆ ಅಂತ. ನಾಳೆ ಏಕಾದಶಿ ಅಲ್ವಾ, ಸೊ ನವಣೆ ಉಪ್ಪಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ನೈಟಲ್ಲೇ ಕ್ಲೀನಾಗಿ ತೊಳೆದ್ಬಿಟ್ಟು ನಾನು ನೆನೆಸಿಡ್ತಾ ಇದ್ದೀನಿ ನಾಳೆಗೋಸ್ಕರ. ಸೊ ಇನ್ನು ನಾಳೆನೇ ಎಲ್ಲ ಮಾಡ್ಕೋಬೇಕು ಅಂದರೆ ಕಷ್ಟ ಆಗತ್ತೆ ಅಂತ ಹೇಳಿಬಿಟ್ಟು ಇವತ್ತೇ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಆ ದೇವ್ರ ಸಾಮಾನೆಲ್ಲ ಇರುತ್ತೆ ಅಲ್ವಾ, ಅದು ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಹೇಳಿಬಿಟ್ಟು ಅದಕ್ಕೆ ಬೇಕಾಗಿರುವಂಥ ಐಟಮ್ಸು ಕ್ಲೀನ್ ಮಾಡೋದು ನಾನು ರೆಡಿ ಮಾಡ್ತಾಯಿದ್ದೀನಿ. ಸೊ ನಾನೀಗ ತೋರಿಸ್ತೀನಲ್ಲ, ನೀವು ಈ ಥರ ಮಾಡಿಕೊಂಡು ಮನೆಯಲ್ಲಿ ದೇವ್ರ ಸಾಮಾನಂತೂ ಕ್ಲೀನ್ ಮಾಡಿದ್ರೆ ಆಗ್ತಾನೆ ಶಾಪಿಂದ ತಂದಿರೋ ರೀತಿ ಪಳಪಳ ಹೊಳೆಯುತ್ತೆ. ಅದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ಈಗ ತೋರಿಸ್ತಿದ್ದೀನಲ್ಲ, ಇದೆಲ್ಲ ಸ್ವಲ್ಪ ಒಂಚೂರು ಕೊಳೆ ಎಲ್ಲ ಜಾಸ್ತಿ ಆಗಿತ್ತು, ಮಚ್ಚೆ ಮಚ್ಚೆ ಎಲ್ಲ ಕಟ್ಟಿರತ್ತೆ ಅಲ್ಲ. ಸೊ ಆದ್ದರಿಂದ ನಾನು 1 ಮಂತ್ಗೆ ಒಂದು ಸಲ ಈ ರೀತಿ ಮಾಡ್ಕೋತೀನಿ. ವೀಕ್ಲಿ ವೀಕ್ಲಿ ಮಾಡೋದಿಲ್ಲ, ಮಂತ್ಗೆ ಇಲ್ಲ 1.5 ಮಂತ್ಗೆ ಈ ಥರ ಮಾಡ್ಕೋತೀನಿ. ಸ್ವಲ್ಪ ಜಾಸ್ತಿ ಮಚ್ಚೆ ಇದೆ ಅಂತ ನನಗೆ ಅನಿಸಿದಾಗ ಮಾಡ್ಕೋತೀನಿ. ಸೊ ಅದಕ್ಕೆ ಕ್ಲೀನ್ ಮಾಡೋದಕ್ಕೆ ಏನೆಲ್ಲ ಮಾಡ್ಕೋಬೇಕು ಅಂದರೆ ನೋಡಿ, ಈ ಥರ ಬಿಸಿ ನೀರು ಇಟ್ಬಿಟ್ಟು ಅದಕ್ಕೆ ಹುಣಸೆ ಹಣ್ಣು, ನಿಮಗೆ ದೇವ್ರ ಸಾಮಾನು ಎಷ್ಟಿರುತ್ತೆ ಅಷ್ಟು ನೋಡಿಕೊಂಡು ಜಾಸ್ತಿ ಹಾಕ್ಕೊಳ್ಳಿ, ನನಗೆ ಸ್ವಲ್ಪನೇ ಅಲ್ವಾ. ಸೊ ಅದಕ್ಕೆ ಒಂದು 2 ನಿಂಬೆಹಣ್ಣು ಸ್ವಲ್ಪ ಇಲ್ಲಿ ಹಾಕಿದ್ದೀನಲ್ವ ಅಷ್ಟು ಮಾತ್ರ ಹುಣಸೆಹಣ್ಣು. ನಿಮಗೆ ಬೇಕು ಅಂದರೆ ಅಡುಗೆ ಸೋಡಾ ಬರುತ್ತೆ ಅಲ್ಲ, ಅದು ಸ್ವಲ್ಪ ಹಾಕ್ಕೊಂಡ್ರೆ ಇನ್ನೂ ಸ್ವಲ್ಪ ಬೇಗನೆ ಕ್ಲೀನ್ ಆಗುತ್ತೆ. ನೋಡಿ, ನಾನೀಗ ತೋರಿಸ್ತಿರೋವಾಗ ನೋಡಿ ಎಷ್ಟು ಮಚ್ಚೆ ಇದೆ ಅಲ್ವಾ, ನೋಡ್ಕೊಂಡಿರಿ. ಆಮೇಲೆ ನಾವು ಇದಕ್ಕೆ ಜಾಸ್ತಿ ಎಫರ್ಟ್ ಇಡೋಷ್ಟೇ ಇರೋದಿಲ್ಲ ಉಜ್ಜುವಾಗೆಲ್ಲ. ಮಾಮೂಲಿ ಪಾತ್ರೆ ತೊಳೆಯುವಾಗ ಎಷ್ಟು ಮಾತ್ರ ತೊಳಿತೀವೋ ಅಷ್ಟು ಮಾತ್ರ ತೊಳೆದ್ರೆ ತುಂಬ ಅಂದರೆ ತುಂಬಾ ಕ್ಲೀನ್ ಆಗುತ್ತೆ. ನೀವು ನಂಬ್ತಿರೋ ಇಲ್ವೋ, ಆಗ್ತಾನೆ ಶಾಪಿಂದ ತಂದಿರೋ ರೀತಿ ಇರುತ್ತೆ, ತುಂಬಾ ಕ್ಲೀನ್ ಆಗುತ್ತೆ. ಸೊ ಆದ್ದರಿಂದ ನೀವು ಒಂದು ಸಲ ಇದನ್ನು ಮನೇಲಿ ಟ್ರೈ ಮಾಡಿ. ಆಲ್ರೆಡಿ ನಾನು ಇದು ಮುಂಚಿನ ವೀಡಿಯೋದಲ್ಲಿನೂ ಹಾಕಿದ್ದೀನಿ, ಸೊ ಅದೂ ಕ್ಲೀನಾಗಿ ತೋರಿಸಿದ್ದೀನಿ. ನೋಡಿಲ್ಲ ಅಂದರೆ ಈ ವಿಡಿಯೋದಲ್ಲಿ ನೋಡಿಬಿಟ್ಟು ಮಾಡಿ. ಸೊ ನಾನು ಈ ದೀಪಗಳನ್ನೆಲ್ಲ ಕ್ಲೀನಾಗಿ ಬಿಚ್ಚಿಬಿಟ್ಟು ಹಾಕಬೇಕು, ಹಾಗೆ ಸ್ವಲ್ಪ ಕ್ಲೀನಾಗುತ್ತೆ. ನೋಡಿ ಎಷ್ಟೆಲ್ಲ ಮಚ್ಚೆ ಇದೆ ಅಲ್ವಾ. ಆಮೇಲೆ ನಾನು ಕ್ಲೀನ್ ಮಾಡಿದ್ಮೇಲೆ ತೋರಿಸ್ತೀನಿ, ನೋಡ್ಕೊಳ್ಳಿ ಎಷ್ಟು ಕ್ಲೀನ್ ಇದೆ ಅಂತ. ಸೊ ಈ ಥರ ಆಗಿಬಿಟ್ಟು ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಲಿಡ್ನ ಕ್ಲೋಸ್ ಮಾಡಿ. ಸೊ ನಾನು ಆಫ್ಟರ್ನೂನೇ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ಬಿಟ್ಟೋಗಿದ್ದೆ. ಸೊ ಈಗ ಅದು ಸ್ವಲ್ಪ ಹೊತ್ತು ಕುದಿಲಿ, ಅಷ್ಟೊತ್ತಿಗೆ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ದೆ ಅಲ್ಲ, ಅದು ಒಣಗಾಕ್ಬಿಟ್ಟು ಬರೋಣ ಅಂತ ಒಣಗಾಕ್ಬಿಟ್ಟು ಬಂದೆ. ಸೊ ಆಮೇಲೆ ಬಂದು ನೋಡಿದ ತಕ್ಷಣ ನೋಡಿ ಈ ಥರ ಕುದೀತಾ ಇದೆ. ಈ ಥರ ಕುದಿಬೇಕು, ಅಟ್ಲೀಸ್ಟ್ ಒಂದು 5 ಮಿನಿಟ್ಸ್ ಆದರೂ ಈ ಥರ ಕುದಿಯೋದಕ್ಕೆ ಬಿಡಿ. ನಿಮಗೆ ಬೇಕು ಅಂತೇನಾದರೂ ಅನಿಸಿದ್ರೆ ಇದ್ರ ಜೊತೆಗೆ ನೀವು ಪೀತಾಂಬರಿ ಪೌಡರ್ ಸಿಗುತ್ತಲ್ಲ, ಅದರಲ್ಲಿ ಉಜ್ಕೋಬೋದು. ನಾನು ಅದನ್ನೆಲ್ಲ ಹಾಕಿ ಉಜ್ಜೋದಿಲ್ಲ, ನಾನು ಬರೀ ಸಬೀನಾ ಪೌಡ್ರನ್ನು ಮಾತ್ರ ಹಾಕಿ ಉಜ್ಜುತ್ತೀನಿ ಅಷ್ಟೇ. ಹೇಳ್ದೆ ಅಲ್ಲ, ಇದಕ್ಕೆ ಜಾಸ್ತಿ ಎಫರ್ಟ್ ಇಡೋ ಅವಶ್ಯಕತೆಯೇ ಇಲ್ಲ, ಫುಲ್ ಕ್ಲೀನಾಗೋಗುತ್ತೆ. ನೋಡ್ಬೋದು ನೀವು ಈಗಲೇ ಕುದೀತಾ ಕುದೀತಾನೆ ಎಷ್ಟು ಕ್ಲೀನಾಗಿದೆ ಅಂತ. ಇದೆಲ್ಲ ತುಂಬಾ ಮಚ್ಚೆ ಇತ್ತು. ಸೊ ನೋಡಿ ಎಷ್ಟೆಲ್ಲ ಕ್ಲೀನಾಗಿದೆ. ಸೊ ಇದಕ್ಕೆ ಇವಾಗ ನಾವು ಸಬೀನಾ ಪೌಡ್ರನ್ನ ಎತ್ಕೊಂಡು ರೆಡಿ ಮಾಡ್ಕೊಳ್ಳೋಣ ಇದನ್ನೆಲ್ಲ ಉಜ್ಜೋದಕ್ಕೆ. ಆಮೇಲೆ ಬಟ್ಟೆ ಬಂದುಬಿಟ್ಟು ತುಳಿದಿದ ತಕ್ಷಣ ತೇವನೆಲ್ಲ ಉಜ್ಕೊಬಿಡ್ಬೇಕು, ಇಲ್ಲಾಂದರೆ ಮಚ್ಚೆ ಬೇಗನೆ ಕಟ್ಬಿಡತ್ತೆ. ಅದರಿಂದ ಒಂದು ಕಾಟನ್ ಬಟ್ಟೆ ಎತ್ಕೊಂಡು ಉಜ್ಕೊಳ್ಳಿ. ಸರಿ ಅಂತೇಳ್ಬಿಟ್ಟು ಉಜ್ಜೋದಕ್ಕೆಲ್ಲ ರೆಡಿ ಮಾಡ್ತಾಯಿದ್ದೆ. ನಾನು ಈ ಥರ ಮಾಡಿದೆ ಅಲ್ವಾ, ಸೊ ಈ ಥರ ಮಾಡೋದ್ರಿಂದ ತುಂಬ ಕ್ಲೀನಾಗಿತ್ತೆ ಅಂತೇಳಿದ್ದಕ್ಕೆ ಪಕ್ಕದ ಮನೆ ಅಕ್ಕ ಮಗಳು ನೋಡಿ ನಾಚಿಕೆ ಬೀಳ್ತಾ ಇದ್ದಾಳೆ ವೀಡಿಯೋ ಮಾಡ್ತಾಯಿದ್ರೆ. ಅವಳಿಗಿನ್ನೂ ಅವರು ದೇವ್ರ ಸಾಮಾನೆಲ್ಲ ಎತ್ಕೊಬಂದು ಕ್ಲೀನ್ ಮಾಡ್ತಾಯಿದ್ರು. ನೋಡಿ ಫ್ರೆಂಡ್ಸ್, ಒಂದು 7 o'clock ಆಗೋಗಿತ್ತು. ನಾನು ಬರೋದೇನೆ 5:30 ಆಗುತ್ತೆ. ಸೊ ಮನೇಲಿ ಅದು ಇದು ಮಾಡಿ ಎಲ್ಲ ರೆಡಿ ಮಾಡೋಷ್ಟೊತ್ತಿಗೆ ಇಷ್ಟಾಯಿತು. ನೋಡಿ ಎಷ್ಟು ಕ್ಲೀನಾಗಿದೆ ನೋಡಿ, ಎಲ್ಲ ರೆಡಿ ಆಗೋಷ್ಟೊತ್ತು ತುಂಬ ಅಂದರೆ ತುಂಬಾ ಪಳ ಪಳ ಹೊಳೆಯುತ್ತೆ. ಒಂಥರ ದೇವ್ರ ಮನೆಯಲ್ಲಿ ಐಟಮ್ಸ್ ಎಲ್ಲ ಚೆನ್ನಾಗಿದ್ರೆ ತುಂಬಾ ಖುಷಿ, ಇನ್ನೂ ಪೂಜೆ ಮಾಡೋಕ್ಕೆ ತುಂಬ ಒಳ್ಳೆಯ ಒಂದು ಪಾಸಿಟಿವ್ ಬರುತ್ತೆ ನಮಗೆ ಪೂಜೆ ಮಾಡೋದಕ್ಕೆ. ಸೊ ಅದನ್ನೆಲ್ಲ ಮಾಡಿಬಿಟ್ಟು ಇನ್ನು ಟೈಮ್ ಆಗೋಗುತ್ತೆ ಅಲ್ವಾ, ಸೊ ಅದಕ್ಕೆ ಸೊಪ್ಪೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಸೊಪ್ಪು ಬಿಡಿಸೋದಕ್ಕೆ. ಆಮೇಲೆ ಸರಿ ಅಂತ ಬಂದುಬಿಟ್ಟು ನೋಡಿ ನಾನು ಒಂದೊಂದು ತೋರಿಸ್ತಿದ್ದೀನಿ ಎಷ್ಟು ಕ್ಲೀನಾಗಿದೆ ಅಂದರೆ ನೋಡಿ ನೋಡಿ ಆಗ್ತಾನೆ ಶಾಪಿಂದ ತಂದಿರೋ ಹೊಸ ಐಟಮ್ಸ್ ಥರ ಇದೆ. ಸೊ ದಯವಿಟ್ಟು ಒಂದು ಸಲ ಇದನ್ನು ನೀವು ಟ್ರೈ ಮಾಡಿ. ಸರಿ, ಇನ್ನು ಸೊಪ್ಪೆಲ್ಲ ಬಿಡಿಸ್ಕೊಂಡು ಬಿಡೋಣ ಅಂತೇಳ್ಬಿಟ್ಟು ಅಪ್ಪ ಅವರು ಒಂದು ಕಟ್ಟು ಹಾಲು ಸೊಪ್ಪು, ಪಾಲಕ್ ಸೊಪ್ಪು ಅಂತಾರಲ್ಲ, ಅದನ್ನು ಕಳಿಸಿದ್ರು. ಅದನ್ನೆಲ್ಲ ರೆಡಿ ಮಾಡಿಕೊಂಡು ಸಾರೆಲ್ಲ ಮಾಡಿದೆ. ಸೊ ಮಧ್ಯಾಹ್ನ ಅವ್ರಿಗೆ ಸ್ವಲ್ಪ ಓಡಾಡೋದೆಲ್ಲ ಜಾಸ್ತಿ ಅಲ್ಲ ಬೇಸಿಗೆ ಕಾಲದಲ್ಲಿ, ಅದರಿಂದ ಕೋಸಂಬರಿ ಮಾಡೋಣ ಅಂತ ಮಧ್ಯಾಹ್ನ ಸ್ವಲ್ಪ ನೆನೆಸ್ಬಿಟ್ಟು ಹೋಗಿದ್ದೆ ನಾನು ಹೆಸ್ರು ಕಾಳನ್ನ. ಸೊ ಅದಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸರಿ ಅಂತೇಳ್ಬಿಟ್ಟು ಈ ಕಡೆ ಬಂದುಬಿಟ್ಟು ಮುದ್ದೆಗಿಟ್ಟಿದ್ದೆ. ಒಂದು ಕಡೆ ಮುದ್ದೆ ಆಗ್ತಾಯಿದೆ, ಇನ್ನೊಂದು ಕಡೆ ಸೊಪ್ಪು ಸಾರು ಎಲ್ಲ ರೆಡಿ ಮಾಡಿಬಿಟ್ಟು ಇಕ್ಕಿದ್ದೀನಿ, ಅದಿನ್ನೂ ಕುದೀತಾ ಇದೆ. ಸೊ ಮುದ್ದೆ ಸಾರು ಅದ್ರ ಜೊತೆಗೆ ಕೋಸಂಬರಿ ಪಲ್ಯ ಮಾಡಿದ್ದೆ. ಇದು ನೈಟ್ ಇಷ್ಟೆಲ್ಲ ಮುಗಿಸ್ಕೊಂಡು ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗ್ ನಂದು ಇಷ್ಟೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡಬೇಕಲ್ವಾ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ಅಂದರೆ ಇವತ್ತು ಬಂದುಬಿಟ್ಟು ವರೂದೀನಿ ಏಕಾದಶಿ ಅಂತ ಇವತ್ತು. ಸೊ 15 ಡೇಸ್ಗೆ ಒನ್ ಒನ್ ಏಕಾದಶಿ ಬರುತ್ತಲ್ಲ, ಒಂದೊಂದಕ್ಕೆ ಒಂದೊಂದು ಹೆಸರಿಂದನೇ ಬರುತ್ತೆ. ಇವತ್ತು ವರೂದೀನಿ ಏಕಾದಶಿ. ನೋಡಿ ಫ್ರೆಂಡ್ಸ್, ದೇವ್ರ ಮನೆ ಕ್ಲೀನ್ ಮಾಡಿಬಿಟ್ಟು ಒಂಥರ ಎಷ್ಟು ಕ್ಲೀನಾಗಿ ಕಾಣಿಸುತ್ತೆ ಅಲ್ವಾ, ದೇವ್ರ ಐಟಮ್ಸ್ ಎಲ್ಲ ನೋಡಿ ಎಷ್ಟು ಕ್ಲೀನಾಗಿ ಕಾಣಿಸುತ್ತೆ. ಪೂಜೆ ಮಾಡಿದ್ರೆ ಒಂಥರ ಏನೋ ಒಂಥರ ಮನೆಗೆ ಒಂಥರ ಕಳೆ ಬಂದುಬಿಡತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನಾನು ಮನೆಯಲ್ಲಿ ಎಲ್ಲ ಆಚೆ ಕಡೆ ಮನೆಯೆಲ್ಲ ಒರೆಸ್ಕೊಂಡು ಎಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿಕೊಂಡು ಎಲ್ಲ ಪೂಜೆ ಎಲ್ಲ ನಂದು ಕಂಪ್ಲೀಟ್ ಆಗೋಷ್ಟೊತ್ತಿಗೆ ಕರೆಕ್ಟಾಗಿ 6:30 ಆಗಿತ್ತು.
4 ಗಂಟೆಗೆ ಎದ್ದಿದ್ರೂ ಟೈಮ್ ಸಾಕಾಗೋದೇ ಇಲ್ಲ. ಕ್ಲೀನ್ ಮಾಡ್ತಾಯಿದ್ರೆ ಇನ್ನೂ ಜಾಸ್ತಿ ಕಾಣಿಸ್ತಾನೆ ಇರುತ್ತೆ, ಅದು ಕ್ಲೀನ್ ಮಾಡೋಣ ಇದು ಕ್ಲೀನ್ ಮಾಡೋಣ ಅಂತ. ಸೊ ಇವತ್ತೂ ಅಷ್ಟೇ ನನ್ನ ರಂಗೋಲಿ ಹೇಗಿದೆ ಅನ್ನೋದನ್ನು ಮಿಸ್ ಮಾಡ್ದಿರಾ ಕಾಮೆಂಟ್ ಮಾಡಿ. ನಮ್ಮ ತುಳಸಮ್ಮನ ಹತ್ರ ಹೇಗೆ ಹಾಕಿದ್ದೀನಿ ಅಂತ. ನಾನು ಜಾಸ್ತಿ ಅಂದರೆ ನಾನು ಓನಾಗೆ ರಂಗೋಲಿ ಹಾಕೋದು. ಇನ್ನು ನೋಡಿ ಈಗ ತಾನೇ ಸೂರ್ಯ ಭಗವಾನ್ ಹುಟ್ತಾ ಇದ್ದಾರೆ. ಸೊ ಎಲ್ಲರೂ ನಮಸ್ಕಾರ ಹಾಕ್ಕೊಳ್ಳಿ ಸೂರ್ಯ ಭಗವಾನ್ಗೆ. ಸೊ ಎಲ್ಲ ಮುಗಿಸ್ಕೊಂಡು ಇನ್ನು ಪೂಜೆ ಎಲ್ಲ ಮುಗೀತಲ್ವ. ಸೊ ನಂದು ಪೂಜೆ ಆಗೋಷ್ಟೊತ್ತಿಗೆ ಒಂದು ಕರೆಕ್ಟಾಗಿ ಒಂದು 7 ಗಂಟೆನೇ ಆಗೋಯ್ತು ಎಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ. ನೋಡಿ ಒಂಥರ ದೇವ್ರ ಮನೆ ನೋಡಿದರೆ ಒಂಥರ ಖುಷಿ ಬರಬೇಕು ಅಲ್ವಾ. ಸೊ ಎಲ್ಲ ಮುಗೀತು. ಇನ್ನು ನಾನು ಯಾವಾಗ್ಲೂ ಅಷ್ಟೇ ನೈಟಲ್ಲೇ ಮನೆಯೆಲ್ಲ ಕ್ಲೀನ್ ಮಾಡ್ಕೊಬಿಡ್ತೀನಿ. ಯಾಕೆ ಅಂದರೆ ಬೆಳಿಗ್ಗೆ ಎದ್ದು ಬಂದಿದ್ದ ತಕ್ಷಣ ಕ್ಲೀನಾಗಿರೋದನ್ನು ನೋಡಿದ್ರೆ ನಮಗೆ ಮೈಂಡ್ ಅನ್ನೋದು ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ, ಪಾಸಿಟಿವ್ ವೈಬ್ಸ್ ಇರುತ್ತೆ ಡೇ ಪೂರ್ತಿ. ಸೊ ಎಲ್ಲ ಮುಗೀತು ಪೂಜೆ ಎಲ್ಲ. ಇನ್ನು ಅವರು ಕೆಲ್ಸಕ್ಕೆ ಹೋಗ್ಬೇಕಲ್ವ, ಸ್ವಲ್ಪ ಬೇಗ ಮಾಡೋಣ ಅಂತ ಹೇಳಿಬಿಟ್ಟು ನಾನು ನವಣೆ ಉಪ್ಪಿಟ್ಟು ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಬಿಟ್ಟಿದ್ದೀನಿ. ರಾತ್ರಿ ನೆನೆಸಿಟ್ಟಿದ್ದೆ ಅಲ್ವಾ, ಸೊ ನವಣೆನ ಅದನ್ನು ಹಾಕಿ ಉಪ್ಪಿಟ್ಟು ಮಾಡೋಣ ಅಂತ ರೆಡಿ ಮಾಡ್ತಿದ್ದೀನಿ. ನಾನು ಉಪವಾಸ ಇರ್ತೀನಲ್ಲ, ಅದರಿಂದ ಈರುಳ್ಳಿ ಬೆಳ್ಳುಳ್ಳಿ ಅದೇನು ಯೂಸ್ ಮಾಡಿಲ್ಲ, ಹಾಗೆ ಮಾಡೋಣ ಅಂತ ಹೇಳಿಬಿಟ್ಟು ಒಗ್ಗರಣೆ ಹಾಕ್ತಾಯಿದ್ದೀನಿ. ಇದು ಸಿಂಪಲ್ಲಾಗಿಯೇ ಮಾಮೂಲಿ ಸಾಸಿವೆ ಚಿಟಪಟ ಅಂದಿದ್ದ ಕೂಡಲೇ ಅದಕ್ಕೆ ಬೇಕಾಗಿರುವಂತಹ ಐಟಮ್ಸ್ ನಾಲ್ಕೇ ಐಟಮ್ಸೇ ನಾನು ರೆಡಿ ಮಾಡಿರೋದು. ಸೊ ಅದಕ್ಕೆ ಬಂದುಬಿಟ್ಟು ಕರಿಬೇವು ಸೊಪ್ಪು ಸ್ವಲ್ಪ, ಆಮೇಲೆ ಟೊಮೊಟೊನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಬಂದುಬಿಟ್ಟು ಎಣ್ಣೆಯಲ್ಲೇ ಸ್ವಲ್ಪ ಸ್ಮ್ಯಾಶ್ ಆಗಬೇಕು. ಆಮೇಲೆ ಅದ್ರ ಜೊತೆಗೆ ಕ್ಯಾರೆಟ್ ಹಾಕ್ಕೋಬೋದು, ಬೇರೆ ತರಕಾರಿ ಎಲ್ಲ ಹಾಕೋ ಹಾಗಿಲ್ಲ. ಸೊ ಆದ್ದರಿಂದ ನಾನು ಬರೀ ಕ್ಯಾರೆಟ್ನ ಮಾತ್ರ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಕ್ಲೀನಾಗಿ ಆ ಕ್ಯಾರೆಟ್ಗೆ ಎಲ್ಲ ಸ್ವಲ್ಪ ಕ್ಲೀನಾಗಿ ಇಡೋ ಥರ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸರಿ, ಈಗ ಉಪ್ಪೆಲ್ಲ ಚೆನ್ನಾಗಿ ಇಟ್ಟಿರತ್ತಲ್ಲ, ಸೊ ಇದಕ್ಕೆ ಒಂಚೂರು ಖಾರದ ಪುಡಿನ ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಖಾರ ಬೇಕು ಅಂದರೆ ಅಷ್ಟು ಖಾರದ ಪುಡಿನ ಸೇರಿಸ್ಕೊಳ್ಳಿ. ನಮ್ಮ ಮನೇಲಿ ಖಾರ ಜಾಸ್ತಿ ತಿನ್ನೋದಿಲ್ಲ, ಸೊ ಅದರಿಂದ ನಾನು ಸ್ವಲ್ಪ ಮಾತ್ರ ತಗೊಂಡಿದ್ದೀನಿ. ಸೊ ಇದಕ್ಕೆ ಬಂದುಬಿಟ್ಟು 3 ಗ್ಲಾಸ್ ಆಫ್ ವಾಟರ್ ತಗೊಳ್ತಾ ಇದ್ದೀನಿ ನಾನು. ಅವರೂ ಇನ್ನೂ ಕೆಲ್ಸಕ್ಕೆ ಹೋಗ್ಬೇಕಲ್ವ, ಸೊ ಅವ್ರಿಗೂ ಸ್ವಲ್ಪ ಬೇಗ ಬೇಗ ಮಾಡಿಬಿಡೋಣ ಅಂತ ನಾನು ಒಂದು 3 ಗ್ಲಾಸ್ ಹಾಕಿದ್ದೀನಿ. ಇದಕ್ಕೆ ನಾನು ನೆನೆಸ್ಕೊಂಡಿದ್ದೆ ಅಲ್ಲ, ಅದನ್ನು ಅಷ್ಟು ಮಾತ್ರ ಸರಿ ಹೋಗುತ್ತೆ. ಸರಿ, ಇನ್ನು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಅಷ್ಟೊತ್ತಿಗೆ ಅವರು ಸ್ನಾನ ಮಾಡ್ತಿದ್ದಾರೆ. ಇನ್ನು ಬಿಸಿಲಲ್ಲೆಲ್ಲ ಓಡಾಡಬೇಕು ಅಲ್ವ ಅವರು. ಸೊ ಆದ್ದರಿಂದ ಅಮ್ಮ ಸ್ವಲ್ಪ ಬಂದುಬಿಟ್ಟು ನನಗೆ ರಾಗಿ ಮಾಲ್ಟ್ ಸ್ವಲ್ಪ ಕಳಿಸಿದ್ರು. ಅವರು ಸ್ವಲ್ಪ ಮಾಡಿದ್ರಂತೆ, ನನಗೆ ಸ್ವಲ್ಪ ಬೇಕು ಅಂದಿದ್ದಕ್ಕೆ ಅಮ್ಮ ಕಳಿಸಿದ್ರು. ಸೊ ಅವರು ಹೋಗೋವಾಗ ಇದು ಕೊಟ್ಟರೆ ಸ್ವಲ್ಪ ಹೊಟ್ಟೆಯಲ್ಲಿ ತಂಪಿರತ್ತೆ ಅಲ್ವಾ, ಬಿಸಿಲಲ್ಲಿ ಓಡೋದು, ಅದು ಬೇಸಿಗೆ ಕಾಲ ಅಲ್ವಾ, ತುಂಬಾ ಹೀಟ್ ಇರುತ್ತೆ ಬಾಡಿ ಎಲ್ಲ. ಸೊ ಅದರಿಂದ ಸ್ವಲ್ಪ ನಾನು ಜಾಸ್ತಿ ಅಂದರೆ ಬೆಲ್ಲನೇ ಯೂಸ್ ಮಾಡೋದು ಯಾವುದೊಂದಕ್ಕೂ, ಸಕ್ಕರೆ ಅನ್ನೋದು ತುಂಬ ಕಡಿಮೆನೇ ಯೂಸ್ ಮಾಡ್ತೀನಿ. ಸೊ ಅವ್ರಿಗೆ ಇದೆಲ್ಲ ರೆಡಿ ಮಾಡಿ ಇಕ್ಬಿಟ್ಟು ಇನ್ನು ಇದು ಕುದೀತಾ ಇದೆ. ಇದಕ್ಕೆ ಬಂದುಬಿಟ್ಟು ಕುದಿಯೋವಾಗ ಬಂದುಬಿಟ್ಟು ನಾನು ಯಾವಾಗಲೂ ಅಷ್ಟೇ ಸಾರಾಗಲಿ ಏನೇ ಆಗಲಿ ಕುದಿಯೋವಾಗ ಬಂದುಬಿಟ್ಟು ನಾನು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತೀನಿ. ಫ್ಲೇವರ್ ಅನ್ನೋದು ತುಂಬ ಚೆನ್ನಾಗಿರತ್ತೆ ಅದರಿಂದ.
ಸೊ ಇನ್ನು ನೆನೆಸಿದ್ದೆ ಅಲ್ವಾ, ನೆನೆಸಿರೋದು ಸ್ವಲ್ಪ ನವಣೆನ ಹಾಕಿಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಂತೂ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಆಮೇಲೆ ನಮಗೆ ಬೇಕಾಗಿರುವಂತಹ ಒಂದು ಹೆಲ್ತ್ಗಂತೂ ತುಂಬಾ ಒಳ್ಳೆಯದಿದು. ಜಾಸ್ತಿ ಅಂದರೆ ಜಾಸ್ತಿ ಒಳ್ಳೆಯದು. ಇದೆಲ್ಲ ಸಿರಿಧಾನ್ಯಗಳಲ್ವ, ಅದರಿಂದ ನಮ್ಮ ಹೆಲ್ತಿಗೆ ತುಂಬಾ ಒಳ್ಳೆಯದು. ಸೊ ಇನ್ನು ಎಲ್ಲ ರೆಡಿ ಆಯಿತು. ಅವ್ರು ತಿನ್ನು ಅಂತ ಹೇಳಿದರೆ ಟೈಮ್ ಆಯಿತು ಅಂತ ಹೇಳಿದ್ರು. ಸೊ ನಾನು ಅವ್ರಿಗೆ ಬಾಕ್ಸ್ಗೆ ರೆಡಿ ಮಾಡಿಕೊಡ್ತಾಯಿದ್ದೀನಿ. ಸೊ ಒಂದು 11, 11:30ಗೆ ಸ್ನ್ಯಾಕ್ಸು ಅಂತ ಸ್ವಲ್ಪ ಕ್ಯಾರೆಟನ್ನು, ಆಮೇಲೆ ಮನೇಲಿ ಸೌತೆಕಾಯಿ ಇತ್ತು, ಅದನ್ನು ರೆಡಿ ಮಾಡಿಕ್ಕಿದ್ದೀನಿ. ಇನ್ನು ನಾವು ಹೋಗಬೇಕು ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು ನಾನು ಚಿಕ್ಕ ಮಗುನ ಆಲ್ರೆಡಿ ರೆಡಿ ಮಾಡಿದ್ದೀನಿ. ನಾನು ಸ್ನಾನ ಎಲ್ಲ ಮಾಡಿಸ್ಬಿಟ್ಟು, ತುಂಬಾ ತರಲೆ ಮಗು ಇದು. ಸೊ ಇನ್ನು ಅವರು ಕೆಲಸಕ್ಕೆ ಹೊರಟರು. ಇನ್ನು ನಾನು ಪಾಪು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಮಾಮೂಲಿ ಯಾವಾಗಲೂ ಗೊತ್ತಿರೋದೇ ಅಲ್ವಾ, ಏಕಾದಶಿ, ಪ್ರತಿಯೊಂದು ಏಕಾದಶಿಗೂ ನಾನು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದೇವ್ರ ದರ್ಶನ ಪಡ್ಕೊಂಡು ಬರ್ತೀನಿ. ನೀವೂ ಅಷ್ಟೇ ಅಟ್ಲೀಸ್ಟ್ ಒಂದು 15 ಡೇಸ್ಗಾದರೂ ಹೋಗಿ ದರ್ಶನ ಮಾಡ್ಕೊಬರೋದಕ್ಕೆ ಟ್ರೈ ಮಾಡಿ, ತುಂಬಾ ಒಳ್ಳೆಯದು ಏಕಾದಶಿಗೆ. ಸೊ ಇಲ್ಲಿ ಬಂದುಬಿಟ್ಟು ತುಳಸಿಗಿನ ತಗೋತಾ ಇದ್ದೀನಿ ನಾನು. ಬರೋ ದಾರಿಯಲ್ಲಿ ಒಂದು ಬಾಳೆಹಣ್ಣು ಸ್ವಲ್ಪ ತಗೊಂಡು ಅದ್ರ ಜೊತೆಗೆ ಇಲ್ಲಿ ತುಳಸಿನ ತಗೊಂಡು ಬರ್ತಾಯಿದ್ದೀನಿ. ಇಲ್ಲಂತೂ ಬಂದರೆ ಏನೋ ಗೊತ್ತಿಲ್ಲದಿರೋ ಒಂಥರ ಖುಷಿ, ಒಂಥರ ನೆಮ್ಮದಿ ಮನಸ್ಸಿಗೆ. ಎಷ್ಟೇ ಒಂದು ಒತ್ತಡ ಇದ್ರೂ ಒಂದು ಸಲ ದೇವಸ್ಥಾನಕ್ಕೆ ಬಂದುಬಿಟ್ರೆ ಒತ್ತಡ ಎಲ್ಲ ಹೊರ್ಟೋಗತ್ತೆ. ಇಲ್ಲೆಲ್ಲ ನೋಡಿ ತುಂಬ ಚೆನ್ನಾಗಿದ್ದಾರೆ ಗಿಡಗಳೆಲ್ಲನೂ. ಅಲ್ಲಿ ನೀರು ಹಾಕ್ತಾರಲ್ಲ ಅವ್ರಿಗೆಲ್ಲ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಬೇಕು. ಯಾಕೆ ಅಂದರೆ ಟೈಮ್ ಟು ಟೈಮ್ ಅದು ಎಷ್ಟು ಚೆನ್ನಾಗಿ ನೋಡಿಕೊಂಡ್ರೆ ಅಲ್ವಾ ಈ ಬೇಸಿಗೆ ಕಾಲದಲ್ಲಿ. ಸೊ ನೋಡಿ, ನಾನು ನಮಸ್ಕಾರ ಹಾಕ್ತಾಯಿದ್ರೆ ನನ್ನ ಮಗುನೂ ನಮಸ್ಕಾರ ಹಾಕ್ತಾಯಿದೆ. ಇಲ್ಲಂತೂ ಬಂದರೆ ನನಗೆ ಈ ಕಡೆ ಪಾರಿವಾಳ ಇರುತ್ತೆ, ಅದನ್ನು ನೋಡೋದಕ್ಕೇ ತುಂಬ ಇಷ್ಟ ಆಗತ್ತೆ. ಒಂದೊಂದು ದಿನ ಜಾಸ್ತಿ ಕುತ್ಕೊಂಡಿರುತ್ತೆ, ಇವತ್ತು ಸ್ವಲ್ಪ ಕಮ್ಮಿನೇ ಇದೆ. ನೋಡಿ ದೇವಸ್ಥಾನದ ವ್ಯೂ ಎಲ್ಲ ಎಷ್ಟು ಚೆನ್ನಾಗಿದೆ ಅಂದರೆ ಒಂಥರ ಖುಷಿ ಆಗತ್ತೆ. ದೇವಸ್ಥಾನಕ್ಕೆ ಬಂದರೆ ಏನೋ ಒಂಥರ ನೆಮ್ಮದಿ ಆಗತ್ತೆ. ನಾನಂತೂ ಏಕಾದಶಿ ಬಂದರೆ ಒಂಥರ, ದೇವಸ್ಥಾನಕ್ಕೆ ಬರಲಿಲ್ಲ ಅಂದರೆ ಏನೋ ಒಂಥರ ಮನಸ್ಸಲ್ಲಿ ನನಗೆ ನೆಮ್ಮದಿ ಇರೋದಿಲ್ಲ. ದೇವಸ್ಥಾನಕ್ಕೆ ಹೋಗಿ ಬಂದ್ರೇ ಒಂಥರ ನೆಮ್ಮದಿ. ಸೊ ಇಲ್ಲೆಲ್ಲ ತುಂಬ ಜನನೇ ಬಂದುಬಿಟ್ಟಿದ್ರು ಇವತ್ತು ಏಕಾದಶಿ ಅಲ್ವಾ. ನೋಡಿ ಫ್ಯಾಮ್ಲಿ ಎಲ್ಲ ಒಂದು ಹತ್ರ ಕುತ್ಕೊಂಡು ಫೋಟೋ ಎಳಿತಾ ಇದ್ದಾರೆ. ಚೆನ್ನಾಗಿರುತ್ತೆ ಫ್ಯಾಮ್ಲಿ ಎಲ್ಲ ಟೆಂಪಲ್ಗೆ ಬಂದರೆ. ನನಗೂ ತುಂಬಾ ಇಷ್ಟ ಫ್ಯಾಮ್ಲಿ ಜೊತೆಯಲ್ಲಿ ಟೆಂಪಲ್ಗೆ ಹೋಗ್ಬೇಕಂದ್ರೆ. ಪ್ಲ್ಯಾನ್ ಇದೆ, ಹೋಗಬೇಕು. ಎಲ್ಲರೂ ತಿರುಪತಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಇನ್ನು ದೇವರು ಯಾವಾಗ ನಮಗೆ ಇದು ಕೊಡ್ತಾರೋ ನೋಡೋಣ. ಸರಿ, ಇನ್ನು ಬಂದ್ವಾ, ಒಳಗಡೆ ಎಲ್ಲ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ಇನ್ನು ನನ್ನ ಮಗಳು ಓಡ್ತಾ ಇದ್ದಾಳೆ ಇಲ್ಲಿ, ಮೊನ್ನೆ ಹೇಳ್ದೆ ಅಲ್ವ ಈ ಥರ ಮಾಡಬೇಕು ಅಂತ. ಸೊ ಅವಳಾಗ ಅವಳೇ ಹೋಗ್ಬಿಟ್ಟು ಅದನ್ನು ಆ ಥರ ಮಾಡ್ತಾಯಿದ್ದಾಳೆ. ತುಂಬಾ ಒಳ್ಳೇದು ಈ ಥರ ಮಾಡೋದ್ರಿಂದ. ನಿಮ್ಗೆ ಏನಾದರೂ ದೋಷ ಇದ್ರೂ ಅಲ್ಲಿ ದೋಷ ಅಂತಾರೆ ಅಲ್ವಾ, ಅದೇನಾದರೂ ಇದ್ದರೆ ಹೊರಟೋಗತ್ತೆ. ಒಂದು 3 ಟೈಮ್ಸ್ ಈ ಥರ ಅನ್ನೋದ್ರಿಂದ ದೋಷ ಹೋಗತ್ತೆ ಅನ್ನೋದು ನಂಬಿಕೆ. ಸೊ ಇನ್ನು ಎಲ್ಲ ಮುಗಿಸ್ಕೊಂಡು ಬಂದ್ನಾ. ಇಲ್ಲೆಲ್ಲ ತುಂಬಾ ಚೆನ್ನಾಗಿದೆ ಇಲ್ಲೆಲ್ಲ ವ್ಯೂ.
ನನಗೆ ಗೊತ್ತಿರೋ ರೀತಿ ಮುಲ್ಬಾಗ್ಲಲ್ಲಿ ಈ ಥರ ಎಲ್ಲ ಹಸ್ರಾಗಿಟ್ಟಿದ್ದಾರೆ ಅಂದರೆ ಅದು ದೇವಸ್ಥಾನದಲ್ಲಿ, ಆಂಜನೇಯ ಟೆಂಪಲಲ್ಲಿ. ಸೊ ಯಾರೆಲ್ಲ ಬೆಳಿಗ್ಗೆ ಎದ್ದಿದ ತಕ್ಷಣ ಈ ಥರ ದೇವ್ರ ಗೋಪುರಗಳು, ದೇವಸ್ಥಾನದ ಗೋಪುರ ನೋಡಬೇಕಂತಾರಲ್ಲ, ಸೊ ನಾನು ವೀಡಿಯೋ ಮೂಲಕ ತೋರಿಸ್ತಾ ಇದ್ದೀನಿ. ನೀವೆಲ್ಲನೂ ನಮಸ್ಕಾರ ಮಾಡ್ಕೊಳ್ಳಿ, ನಿಮಗೆಲ್ಲನೂ ದೇವ್ರು ಒಳ್ಳೇದು ಮಾಡಲಿ. ಸೊ ಎಲ್ಲ ಮುಗಿಸ್ಕೊಂಡು ಇನ್ನು ಮನೆಗೆ ಬಂದ. ಇಲ್ಲಿ ಬಂದುಬಿಟ್ಟು ನಾನು ಒಳಗಡೆ ಹೋಗುವಾಗ ನಮಸ್ಕಾರ ಮಾಡ್ಕೊಳ್ತಾಯಿದ್ದೆ, ನನ್ನ ಮಗಳೂ ನಮಸ್ಕಾರ ಮಾಡ್ಕೊಳ್ತಿದ್ದಾರೆ. ಅದಕ್ಕೆ ಹೇಳೋದು, ನಾವು ಹೇಗಿದ್ದರೆ ನಮ್ಮ ಮಕ್ಕಳು ಹಾಗೆ ಇರ್ತಾರೆ ಅಂತ. ಸೊ ಇನ್ನು ಇದು ಏನು ಬೀಜ ಅನ್ನೋದನ್ನು ಕಾಮೆಂಟ್ ಮಾಡಿ. ಸೊ ಬಿಸಿಲಿಗಿಟ್ಬಿಟ್ಟು ಬರೋಣ ಅಂತ ಬರ್ತಾಯಿದ್ದೀನಿ. ನನ್ನ ಮಗಳು ನೋಡಿ ಇಲ್ಲಿ ಕುತ್ಕೊಂಡಿದ್ದಾಳೆ. ಸೊ ನಾನು ನವಣೆ ಉಪ್ಪಿಟ್ಟು ಮಾಡಿದ್ದೆ ಅಲ್ವಾ, ತಿನ್ನಿಸ್ತೀನಿ ಅಂದರೆ ಬೇಡ ನನಗೆ ದೋಸೆ ಬೇಕು ಅಂತ ಹೇಳಿದ್ಲು. ಸರಿ ಅಂತ ಹೇಳ್ಬಿಟ್ಟು ಅವ್ರಿಗಿಷ್ಟ ಆಗಿರೋದನ್ನು ನಾವು ಹಾಕ್ಕೊಟ್ರೆ ಸ್ವಲ್ಪ ಹೊಟ್ಟೆ ತುಂಬ ತಿಂತಾರೆ ಅಲ್ವಾ. ಸೊ ಆದ್ದರಿಂದ ನಾನು ಆ ಹುಡುಗಿಗೆ ಬೊಂಬೆ ದೋಸೆ ಹಾಕ್ಕೊಡ್ತಾಯಿದ್ದೀನಿ. ಇಷ್ಟ ಬೊಂಬೆ ದೋಸೆ ಅಂದರೆ ಒಂಥರ ಹೊಟ್ಟೆ ತುಂಬ ತಿಂತಾರೆ. ನಾನು ಬೊಂಬೆ ದೋಸೆ ನೋಡಿ ಯಾರು ನಕ್ಕೋಬೇಡಿ, ಮಾಮೂಲಿ ಚಿಕ್ಕ ಮಕ್ಳಿಗೆ ಸ್ವಲ್ಪ ಇಷ್ಟ ಅಂತ ಯಾವುದೋ ಒಂದು ಟೆಡ್ಡಿ ಥರ ಹಾಕಿಬಿಡ್ತಾಯಿದ್ದೀನಿ, ಅದಕ್ಕೊಂದು ತೋಕೆ ಹಾಕ್ಕೊಂಡು. ಸರಿ, ಇದು ಇನ್ನು ನನ್ನ ದೊಡ್ಡ ಮಗಳಿಗಂತೂ ತುಂಬಾ ಇಷ್ಟ. ಬಾಕ್ಸಸ್ಗೆಲ್ಲ ಮಮ್ಮಿ ಬೊಂಬೆ ದೋಸೆ ಬೊಂಬೆ ದೋಸೆ ಅಂತಾಳೆ. ಸೊ ಈಗ ಬೇರೆ ಟೈಮ್ ಆಗತ್ತೆ ಅಂತ ಹೇಳ್ಬಿಟ್ಟು ನಾನು ಇಷ್ಟು ಮಾತ್ರ ಬೊಂಬೆ ಹಾಕಿದ್ದೀನಿ. ಇನ್ನು ಸ್ವಲ್ಪ ತುಪ್ಪ ಹಾಕ್ತೀನಿ ನಾನು ದೋಸೆಗೆಲ್ಲ. ಮಕ್ಳಿಗೆ ಕೊಡೋ ಐಟಮ್ಸಲ್ಲಿ ಜಾಸ್ತಿ ನಾನು ಎಣ್ಣೆಗಿಂತ ತುಪ್ಪನೇ ಬಳಸೋದು. ನನ್ನ ಮಕ್ಳು ತುಂಬ ಇಷ್ಟದಿಂದ ತಿಂತಾರೆ ತುಪ್ಪನೆಲ್ಲ. ಸೊ ಈಗ ತುಪ್ಪ ಹಾಕ್ಬಿಟ್ಟು ದೋಸೆ ರೆಡಿ ಮಾಡ್ತಾಯಿದ್ದೀನಿ ನನ್ನ ಚಿಕ್ಕ ಮಗುಗೆ. ಇದು ನನ್ನ ದೊಡ್ಡ ಮಗಳಿಗೂ ತುಂಬಾ ಇಷ್ಟ ಈ ಥರ ಬೊಂಬೆ ದೋಸೆ ಕೊಟ್ಟರೆ ಅವ್ರ ಹೊಟ್ಟೆ ತುಂಬ ಆಸೆಯಿಂದ ತಿಂತಾರೆ. ಇನ್ನು ಬೊಂಬೆ ದೋಸೆ ರೆಡಿನೇ ಆಗೋಯ್ತು ನನ್ನ ಮಗಳಿಗೆ. ಆ ಹುಡ್ಗಿಗೇನೋ ಖುಷಿ ಒಂಥರ ನಗ್ತಾ ಇದ್ದಾಳೆ ಪಕ್ಕದಲ್ಲಿ ಕುತ್ಕೊಂಡು ಬೊಂಬೆ ಬೊಂಬೆ ಅಂತ. ಸೊ ಇನ್ನು ಹುಡುಗಿಗೆ ಬೊಂಬೆ ದೋಸೆ ರೆಡಿ ಮಾಡಿದ್ನ ನಾನು. ಸರಿ, ಇನ್ನು ಶೋರೂಮ್ ಕರ್ಕೊಂಡು ಹೋಗ್ಬೇಕಲ್ಲ, ಅಲ್ಲಿ ಸ್ನ್ಯಾಕ್ಸ್ಗೆ ಅಂತ ಹೇಳ್ಬಿಟ್ಟು ನಾನು ಸೌತೆಕಾಯಿ ಆಮೇಲೆ ಕ್ಯಾರೆಟ್ನ ರೆಡಿ ಮಾಡಿ ಬಾಕ್ಸ್ಗೆ ಹಾಕ್ಕೊಂಡಿದ್ದೀನಿ ಮಗುಗೆ. ಇನ್ನು ನಾವಿಬ್ಬರು ತಿನ್ನೋಣ ಅಂತ ಹೇಳಿಬಿಟ್ಟು ಇದು ತಿನ್ಸೋಕ್ಕೆ ಹೋದರೆ ತುಂಬಾ ಚೆನ್ನಾಗಿತ್ತು, ಟೇಸ್ಟ್ ಅಂತೂ ಆಸಮ್ಮಾಗಿತ್ತು. ತಿನ್ಸೋಣ ಅಂತ ಮಗುಗೆ ಹೋದರೆ ತಿಂತಾನೇ ಇಲ್ಲ, ಎಷ್ಟು ಫೋರ್ಸ್ ಮಾಡಿದ್ರೂ ತಿಂತಾ ಇಲ್ಲ ನನ್ನ ಮಗಳು. ಒಬ್ಬೊಬ್ಬರ ನೇಮ್ ಹೇಳಿಬಿಟ್ಟು ಇದು ಮಮ್ಮಿ ತುತ್ತು, ಯಶಿತ ತುತ್ತು ಏನು ಹೇಳಿದ್ರು ತಿನ್ನಲೇ ಇಲ್ಲ. ಏನೇನು ವೈತಾರ ಮಾಡ್ತಾ ಇದ್ದಾಳೆ ಅಂದರೆ ನೋಡಿ ಎಷ್ಟೆಲ್ಲ ಪೊಲ್ಟಿಗಳು ಹೊಡಿತಾ ಇದ್ದಾಳೆ. ಸರಿ, ಲಾಸ್ಟ್ಗೆ ಇದು ಪಪ್ಪದು ಅಂದರೆ ಪಪ್ಪ ತುತ್ತು ಅಂದಿದ ತಕ್ಷಣ ಎದ್ದು ಬರ್ತಾ ಇದ್ದಾಳೆ. ಅವರಪ್ಪ ಅಂದರೆ ತುಂಬಾ ಇಷ್ಟ ಹುಡುಗಿಗೆ. ಸರಿ ಅಂತೇಳ್ಬಿಟ್ಟು ಇನ್ನು ತಿಂದಳು. ಸರಿ, ಅವ್ರು ಇನ್ನು ಆಫ್ಟರ್ನೂನ್ ಬರ್ತಾರಲ್ಲ, ಬಂದಿದ ತಕ್ಷಣ ನೀರು ಮಜ್ಜಿಗೆ ರೆಡಿ ಮಾಡಿಕ್ಕಿದ್ರೆ ಬಂದಿದ ತಕ್ಷಣ ಟಯರ್ಡ್ ಆಗಿರ್ತಾರಲ್ಲ, ಕುಡಿದ್ರೆ ಸ್ವಲ್ಪ ತಂಪಾಗಿರುತ್ತೆ, ನೆಮ್ಮದಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ಅವ್ರಿಗೆ ನೀರು ಮಜ್ಜಿಗೆ ರೆಡಿ ಮಾಡ್ತಾಯಿದ್ದೀನಿ. ಸೊ ಅವ್ರಿಗೆ ನೀರು ಮಜ್ಜಿಗೆ ಎಲ್ಲ ರೆಡಿ ಮಾಡಿಬಿಟ್ಟು ಇನ್ನು ನಾನು ಶೋರೂಮ್ಗೆ ಹೋಗ್ಬೇಕಲ್ವಾ. ಸೊ ಈ ಲಾಗ್ನ ಇಲ್ಲಿಗೆ ಕಂಪ್ಲೀಟ್ ಮಾಡಿ ಹೋಗ್ತಾಯಿದ್ದೀನಿ.
ಸೊ ನೋಡಿದ್ರಲ್ವಾ ಫ್ರೆಂಡ್ಸ್ ವಿಡಿಯೋನ, ತುಂಬಾ ಚೆನ್ನಾಗಿರುತ್ತೆ ಏಕಾದಶಿ ದಿನ. ಏನೋ ಗೊತ್ತಿಲ್ಲದಿರೋ ಇರೋ ಫೀಲಿಂಗ್ ನನಗೆ. ಏಕಾದಶಿ ಬಂದರೆ ಒಂದು ಹಬ್ಬ ಥರನೇ ಅನ್ಬೋದು ನನಗೆ. ತುಂಬ ಇಷ್ಟವಾಗಿ ಮಾಡ್ತೀನಿ ಏಕಾದಶಿನ. ಯಾಕೆ ಅಂದರೆ ಏಕಾದಶಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ನನ್ನ ಜೀವನದಲ್ಲಿ ಸ್ವಲ್ಪ ಬದಲಾವಣೆ ಅನ್ನೋದು ಬಂತು. ಸೊ ದಯವಿಟ್ಟು ನೀವು ಟ್ರೈ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಎಂಡ್ ತನಕ ಮಿಸ್ ಮಾಡ್ದಿರ ನೋಡಿ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ತುಂಬಾ ತುಂಬಾ ಹೃದಯಪೂರ್ವಕ ಧನ್ಯವಾದಗಳು ಅಂತ ಹೇಳ್ತಾ ಇದ್ದೀನಿ. ಮಿಸ್ ಮಾಡ್ದಿರಾ ನನ್ನ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching. Bye bye, take care.